Hi friends, welcome to my YouTube channel. ಇವತ್ತು ನಾನು ನಿಮ್ಮೊಟ್ಟಿಗೆ ನನ್ನ ಸೀಮಂತದ ಫೋಟೋಸ್ನ ಶೇರ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ ನಿಮ್ಮೊಟ್ಟಿಗೆ. ಇದು ಮೆಹಂದಿ ಹಿಂದಿನ ದಿನ, ಅಂದರೆ ಸೀಮಂತದ ಹಿಂದಿನ ದಿನ ಮೆಹಂದಿನ ನಾನು ಹಾಕಿಸ್ಕೊಂಡಿದ್ದು. ಇಲ್ಲೇ ಪಕ್ಕದಲ್ಲಿ ಮುಸ್ಲಿಮ್ಸ್ ಹಾಕೊಂಡು ಕೊಟ್ಟಿದ್ದು ನನಗೆ. ಇದು ಬಂದು ನನ್ನ ಹೇರ್ ಸ್ಟೈಲು ಸಿಂಪಲಾಗೆ ಮಾಡ್ಕೊಂಡಿದ್ದು. ನನ್ನ ತಂಗಿ ಮಾಡಿದ್ಲು ಇದು ನನಗೆ ಹೇರ್ ಸ್ಟೈಲು. ಇದೆಲ್ಲ ತಟ್ಟೆ ಸಾಮಾನು ಅಂತಾರೆ, ಇದೆಲ್ಲ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದಾರೆ. ಫೈನಲ್ ಲುಕ್ ನಂದು ಸಿಂಪಲಾಗಿ ರೆಡಿಯಾಗಿದ್ದೀನಿ ನಾನು. ಅಂದರೆ ಕೂರ್ಸೋಕ್ಕಿಂತ ಮುಂಚೆನೇ ನಾನು ಸ್ವಲ್ಪ ಫೋಟೋಸ್ ತೆಗೆಸ್ಕೊಂಡೆ. ಇದು ನನ್ನ ಹಸ್ಬೆಂಡು, ಅವ್ರ ಜೊತೆ ಸ್ವಲ್ಪ ಫೋಟೋಸ್ ತೆಗೆಸ್ಕೊಂಡಿದ್ದೀನಿ. ಮತ್ತು ಅವರು ಬ್ಯುಸಿ ಆಗಿಬಿಡ್ತಾರೆ, ಅಲ್ಲಿ ಇಲ್ಲಿ ಓಡಾಡ್ತಾರೆ ಅಂತ ಅಂದ್ಬಿಟ್ಟು ಫಸ್ಟೇ ನಾನು ಫೋಟೋ ತೆಗೆಸ್ಕೊಂಬಿಟ್ಟೆ. ಇದು ಶಾಸ್ತ್ರ ಸ್ಟಾರ್ಟ್ ಮಾಡಿದ್ರು. ಫಸ್ಟು ಹಸ್ಬೆಂಡೇ ಶಾಸ್ತ್ರ ಸ್ಟಾರ್ಟ್ ಮಾಡೋದು. ಹಾರ ಹಾಕಿ ನನಗೆ ಅವರು ಅರಿಶಿನ ಕುಂಕುಮ ಎಲ್ಲ ಇಡ್ತಿದ್ದಾರೆ ನೋಡಿ. ಇದು ಕುಂಕುಮ ಇಡ್ತಿರೋದು ಇದು. ಮತ್ತು ಹೂ ಮೂಡಿಸ್ತಿದ್ದಾರೆ. ಹೂ ಮೂಡಿಸಿ ಒಳ್ಳೇದಾಗಲಿ ಅಂತ ಆಶೀರ್ವಾದ ಮಾಡ್ತಾರೆ ನೋಡಿ. ಆಶೀರ್ವಾದ ಮಾಡ್ತಿದ್ದಾರೆ, ಒಳ್ಳೇದಾಗಲಿ, ಹೆರಿಗೆ ಸುಸೂತ್ರವಾಗಲಿ ಅಂತ ಆಶೀರ್ವಾದ ಮಾಡ್ತಿದ್ದಾರೆ. ನೆಕ್ಸ್ಟು ನಮ್ಮ ಅಕ್ಕ, ನಮ್ಮ ಹಸ್ಬೆಂಡ್ ಇದ್ದಾರಲ್ಲ, ಅವ್ರ ಅಣ್ಣನ ವೈಫ್ ಇವರು. ಒಂದು ಕಡೆ ಮಾವನ ಹೆಂಡ್ತಿ ಕೂಡ ಇವರು, ಅಕ್ಕ ಅಂತಲೇ ಕರೆಯೋದು ನಾನು. ಇವರು ನನಗೆ ಶಾಸ್ತ್ರ ಸ್ಟಾರ್ಟ್ ಮಾಡ್ತಿದ್ದಾರೆ ನೋಡಿ. ಬಳೆ ಹಾಕಿ ಹೂ ಮೂಡಿಸಿ ಇವರು ಶಾಸ್ತ್ರ ಮಾಡ್ತಿದ್ದಾರೆ. ಅರಿಶಿನ ಕುಂಕುಮ ಎಲ್ಲ ಇಡ್ತಿದ್ದಾರೆ. ಅಂದರೆ ನಮ್ಮ ಕಡೆ ಶಾಸ್ತ್ರ ಇರುತ್ತಲ್ಲ, ಎಲ್ಲರೂ ಬಂದು ಅರಿಶಿನ ಕುಂಕುಮ ಇಟ್ಟು ಹೂ ಮುಡಿಸಿ ಅಕ್ಷತೆ ಕಾಳು ಹಾಕೋದೇ ಎಲ್ಲರೂ ಮಾಡೋದು ಶಾಸ್ತ್ರ ಇದು ನೋಡಿ. ಆಮೇಲೆ ಲಾಸ್ಟಲ್ಲಿ ಮತ್ತೆ ಹೋಗ್ಬೇಕಾದ್ರೆ ಹಿಂಗೆ ತಟ್ಟೆ ಮೂಡಿಸ್ತಾರೆ. ನಮ್ಮ ಕಡೆ ಶಾಸ್ತ್ರ ಇದು. ಶಾಸ್ತ್ರ ಇದು ನೋಡಿ. ಇದು ನಮ್ಮಪ್ಪ, ನಮ್ಮಮ್ಮ, ನನ್ನ ತಮ್ಮ. ಇದು ಇವಳು ನನ್ನ ಬೆಸ್ಟ್ ಫ್ರೆಂಡು ಮತ್ತು ನನ್ನ ಅತ್ತೆ ಮಗಳು ಮತ್ತು ಅವ್ರ ಹಸ್ಬೆಂಡ್. ಇವರು ಬೆಸ್ಟ್ ಫ್ರೆಂಡು ಸುಧಾ ಅವಳು. ಇದು ನಮ್ಮ ಮಾವ, ನಮ್ಮ ಅಕ್ಕ ಮತ್ತು ಅವ್ರ ಮಗಳು. ಇನ್ನೊಬ್ಬ ಮಿಸ್ಸಿಂಗ್ ಅವನೇ, ನೆಕ್ಸ್ಟ್ ತೋರಿಸ್ತೀನಿ. ಇವಳು ನನ್ನ ತಂಗಿ, ತಂಗಿ ಹಸ್ಬೆಂಡು ಮತ್ತು ಮಗ. ಇವಳೇ ನಂಗೆ ಮೇಕಪ್ ಮಾಡಿದ್ದು. ಇವ್ರು ಬಂದು ನಮ್ಮ ತಾತ, ಅಂದರೆ ನಮ್ಮ ಅಮ್ಮ ಅವರ ಅಪ್ಪ ನೋಡಿ. ಇವನೇ ಮಿಸ್ಸಿಂಗು, ಇಲ್ಲಿದ್ದಾನೆ ನೋಡಿ. ಇವನು ನಮ್ಮ ಅಕ್ಕನ ಮಗ. ಈ ಕಡೆ ಇರೋಳು ನನ್ನ ಫ್ರೆಂಡ್ ಮಗಳು. ಇವರು ನಮ್ಮ ಹಸ್ಬೆಂಡ್ ಅವರ ಅಣ್ಣನ ಹೆಂಡತಿ ಮತ್ತು ಅವ್ರ ಮಕ್ಕಳು. ಇವ್ರು ಬಂದು ನಮ್ಮ ಅತ್ತೆ, ಅಂದರೆ ನಮ್ಮ ಅಪ್ಪನ ಅಕ್ಕ ಮತ್ತು ಅಕ್ಕನ ಮಗಳು. ಇವ್ರು ಬಂದು ನಮ್ಮ ಹಸ್ಬೆಂಡ್ ಅವರ ಸೋದರತ್ತೆ.
ಇವರು ನಮ್ಮ ಹಸ್ಬೆಂಡ್ ಅವರ ದೊಡ್ಡಮ್ಮ. ತುಂಬ ಜನ ಶಾಸ್ತ್ರ ಮಾಡಿದ್ರು, ಆದರೆ ಆ್ಯಡ್ ಮಾಡೋಕ್ಕಾಗಲಿಲ್ಲ. ತುಂಬ ಫೋಟೋಸ್ ಇದೆ. ಲಾಸ್ಟಲ್ಲಿ ಇವಾಗ ನನಗೆ ಮಡ್ಲು ತುಂಬ್ತಿದ್ದಾರೆ. ಎಲ್ಲ ತಟ್ಟೆಲೂ ಸ್ವಲ್ಪ ಸ್ವಲ್ಪ ಎತ್ತಿ ಎತ್ತಿ ಮಡ್ಲು ತುಂಬ್ತಿದ್ದಾರೆ. ಮೂರು ಜನ ಮಡ್ಲು ತುಂಬಬೇಕಂತೆ, ಮೂರು ಜನ ಶಾಸ್ತ್ರ ಮಾಡ್ತಿದ್ದಾರೆ. ನೆಕ್ಸ್ಟ್ ಇದಾದಮೇಲೆ ಅಕ್ಕಿ ಕಾಳು ತಲೆ ಮೇಲೆ ಅಕ್ಷತೆ ಎಲ್ಲ ಹಾಕಿ ಮೇಲೆ ಎಬ್ರಿಸಿ ಮತ್ತು ನಾವು ಅಮ್ಮನ ಮನೆಗೆ ಹೋಗ್ತೀನಿ ನಾನು. ಅಂದರೆ ಒಂದೇ ಊರಲ್ಲಿಗೆ ನನಗೆ ಹುಟ್ಟಿರೋದು, ಒಂದೇ ಊರಲ್ಲಿ ನಾನಿರೋದು. ರಿಲೇಷನಲ್ಲಿ ಆಗಿರೋದು, ಅಮ್ಮನ ತಮ್ಮಂಗೆ ನನ್ನ ಮದುವೆ ಆಗಿರೋದು. ನೋಡಿ, ಇದು ಶಾಸ್ತ್ರ ಆಯಿತು, ಅಕ್ಷತೆ ಹಾಕ್ತಿದ್ದಾರೆ ತಲೆ ಮೇಲೆ. ಇದಾದಮೇಲೆ ನಾನು ಅಮ್ಮನ ಮನೆಗೆ ಹೋಗ್ತೀನಿ. ನೆಕ್ಸ್ಟು ನಂದು ಮೆಟರ್ನಿಟಿ ಫೋಟೋ ಶೂಟ್ ಅಂದರೆ ಅಲ್ಲೇ ಮಾಡ್ತಿರೋದು. ನೋಡಿ ಹೆಂಗಿದೆ ಅಂತ ನೋಡ್ಕೊಂಡು ಬನ್ನಿ.
ಕುಣಿಯೋ ಕಂದ ಕಂದ ಆಲಿಸು ಹಾಡು, ಕೊಂಚ ದಿವಸ ಒಳಗೆ ಆಡು. ನವಿಲು ಗರಿಯ ಕುಲುಕಿಸೋ ಗೆಜ್ಜೆ ಕಟ್ಟಿ ಪುಳಕಿಸೋ ಕೃಷ್ಣನ ಹಾಗೆ ತುಂಟನು ನೀನು. ಕಣ್ಣ ಮುಚ್ಚಿ ಆಡುತ್ತ ಕಲ್ಲನ್ನು ಕೂಡ ಬದುಕಿಸೋ ರಾಮನ ಹಾಗೆ ನೆಂಟನು ನೀನು. ಒಳ್ಳೆ ಮನುಜ ಅನ್ನೋ ಬಿರುದು ಹುಟ್ಟೋ ಎಲ್ಲ ಜನಕ್ಕೂ ಬರದು. ನಿನ್ನ ಸಂಸ್ಕಾರ ಒಂದೇ ಸನ್ಮಾರ್ಗದಲ್ಲಿ ನಡೆಸುವ ದಿಕ್ಸು.